ಜೆಡಿಯು ಎನ್ಡಿಎ ಮೈತ್ರಿ ಕೂಟ ಸುಮಾರು ಟೂ ಹಂಡ್ರೆಡ್ ಸಮೀಪ ಬರ್ತಕ್ಕಂಥ ನಿರೀಕ್ಷೆಯನ್ನ ನಾವು ಇಟ್ಕೊಂಡು ಈಗಾಗಲೇ ವಿಜಯೋತ್ಸವವನ್ನು ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ ಇವತ್ತು ಬಿಹಾರ್ ಚುನಾವಣೆಯ ಮೇಲೆ ಬರೀ ದೇಶದಷ್ಟೇ ಗಮನ ಅಲ್ಲ ಇಡೀ ಜಗತ್ತಿನ ಗಮನ ಬಿಹಾರ್ ಚುನಾವಣೆ ಮೇಲಿತ್ತು ಈ ದೇಶದಲ್ಲಿ ಬಿಹಾರ್ ಒಂದು ವಿಶಿಷ್ಟವಾದಂಥ ರಾಜ್ಯ ಅದು ಬಿಹಾರ್ ಸಾಕಷ್ಟು ಜನ ಅಲ್ಲಿ ನಿರುದ್ಯೋಗಿ ನಿರುದ್ಯೋಗದ ಸಮಸ್ಯೆ ಅಲ್ಲಿ ಎಷ್ಟೋ ಜನ ಇವತ್ತಿಗೂ ಕೂಡ ಎಷ್ಟೋ ಜನರಿಗೆ ಶಿಕ್ಷಣನೂ ಸಿಕ್ಕಿಲ್ಲ ಅಂಥದ್ರ ಮಧ್ಯೆನೂ ಕೂಡ ನಿತೀಶ್ ಕುಮಾರ್ ಅವರ ಉತ್ತಮ ಆಡಳಿತ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಆದಂತಹ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶದ ಗೃಹ ಮಂತ್ರಿಗಳು ಆದಂತ ಗೃಹ ಮಂತ್ರಿಗಳಾದಂತಹ ಅಮಿತ್ ಅವರ ಪ್ರಯತ್ನದ ಫಲವಾಗಿ ರಾಷ್ಟ್ರೀಯ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಜೆ ಪಿ ನಡ್ಡಾ ಅವರ ನಿರಂತರ ಶ್ರಮದ ಫಲವಾಗಿ ವಿಶೇಷವಾಗಿ ಬಿಹಾರದಲ್ಲಿನ ಪ್ರದೇಶ ಅಧ್ಯಕ್ಷರು ಸಮಸ್ತ ಎಲ್ಲ ಭೂತ್ ಮಟ್ಟದ ಕಾರ್ಯಕರ್ತರ ಪರಿಶ್ರಮದ ಫಲವಾಗಿ ಇವತ್ತು ಇಡೀ ದೇಶನೇ ತಿರುಗಿ ನೋಡ್ತಕ್ಕಂಥ ಇಡೀ ಜಗತ್ತೇ ನೋಡ್ ತಿರುಗಿ ನೋಡ್ತಕ್ಕಂಥ ಗೆಲುವು ಇವತ್ತು ಬಿಹಾರ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಯು ಮೈತ್ರಿ ಕೂಟ ಎನ್ಡಿಎ ಆಗಿದ್ದು ನಾವ್ಯಾರೂ ಮರೆಯುವಂತಿಲ್ಲ ಇವತ್ತು ಆ ಕಾಂಗ್ರೆಸ್ಸಿನ ಸ್ಥಿತಿ ಬಹುತೇಕ ಎರಡು ಅಂಕಿನೂ ಬರ್ತೋ ಅಂತೇಳಿ ನನಗ ಎರಡು ಅಂಕಿ ಕಾಂಗ್ರೆಸ್ ಸಿಂಗಲ್ ಡಿಜಿಟ್ನೊಳಗ ಆ ಬಿಹಾರಿನ ರಿಸಲ್ಟ್ ನೋಡಿ ಕರ್ನಾಟಕ ಕಾಂಗ್ರೆಸ್ನವ್ರು ಬಹುತೇಕ ಇವತ್ತು ಅವರಿಗೆ ನರಗು ಬಿಟ್ಟಿರ್ತದೆ ಅಂತ ಹೇಳ್ತೀನಿ ಹೆದರಿಕೆ ಆಗಿರ್ತದೆ ಇವತ್ತು ಭಯ ಹುಕ್ಕಿರ್ತದೆ ಕರ್ನಾಟಕ ಕಾಂಗ್ರೆಸ್ನವರಿಗೆ ಮುಂದಿನ ಪಾಳಿ ಅವ್ರದೇ ಅದ ಇದು ನೆಕ್ಸ್ಟ್ ಅವ್ರೇನು ಕರ್ನಾಟಕದೊಳಗೆ ಆಡಳಿತ ನಾವೇ ಇರ್ತೀವಿ ಅಂತೇಳಿ ಹೊಂಟಾರಲ್ಲ ಇನ್ನು ಎರಡು ವರ್ಷದೊಳಗ ಅವ್ರಿಗೆ ಚಟಕಿ ಹಾರಿಸಿಬಿಡ್ತೀವಿ ಯಾವ ರೀತಿ ಬಿಹಾರ್ನಾಗ ಹಾರಿಸಿರಲ್ಲ ಅದೇ ರೀತಿ ಕರ್ನಾಟಕದ್ದು ಪರಿಸ್ಥಿತಿ ಯಾವ ರೀತಿ ಬಿಹಾರ್ ಅಲ್ಲಿನ ಜನ ಅವ್ರು ಬಡತನ ಇದ್ರುನು ಕಷ್ಟ ಇದ್ರುನು ತೊಂದರೆ ಇದ್ರುನು ಬಿಜೆಪಿಗೆ ಏನು ಕೈ ಹಿಡ್ತಾರಲ್ಲ ಇದು ನಿಜವಾಗ್ಲೂ ಕೂಡ ಯಾರೇ ಕಾರಣ ಅಂದ್ರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅಂತ ಹೇಳಿ ನಾವು ಹೇಳ್ಬೋದು ಇವತ್ತಿನ ರಿಸಲ್ಟ್ ಏನು ಯಾಕೆ ಇಂತ ರಿಸಲ್ಟ್ ಬಂತು ಬಿಹಾರದೊಳಗೆ ಅಂದ್ರೆ ಜನ ಏನ್ ನಿರ್ಧಾರ ಮಾಡ್ಯಾರಪ್ಪ ಅಂದ್ರ ನಾವು ಮಜಬೂತ್ ಹಿಂದುತ್ವ ಈ ದೇಶದೊಳಗೆ ಉಳಿಬೇಕು ಸನಾತನ ಧರ್ಮದ ರಕ್ಷಣೆ ಈ ದೇಶದೊಳಗಾಗಬೇಕು ನಾವೆಲ್ಲರೂ ರಾಮನ ಭಕ್ತರಂತೆ ತೋರಿಸಬೇಕು ಅನ್ನೋ ಕಾರಣಕ್ಕ ಇವತ್ತು ಈ ರಿಸಲ್ಟ್ ಹಾಗಾಗಿ ಮತ್ತೊಮ್ಮೆ ಸಮಸ್ತ ಬಸವ ಕಲ್ಯಾಣದ ಮಹಾಜನತೆಯ ವತಿಯಿಂದ ಮತ್ತು ವಿಶೇಷವಾಗಿ ಇಲ್ಲಿ ನೆರೆದಂತ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರ ವತಿಯಿಂದ ಇಷ್ಟೇನು ಇಂಥ ಅಭೂತಪೂರ್ವ ಗೆಲುವು ಏನು ನಮಗೆ ತಂದು ಕೊಟ್ಟಿರಲ್ಲ ಇದು ಬರೀ ಬಿಹಾರದ ಗೆಲುವು ಅಷ್ಟೇ ಅಲ್ಲ ಇಡೀ ಭಾರತ ದೇಶದ ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತನ ಗೆಲುವು ಅಂತ ಹೇಳಿ ಇವತ್ತು ನಾವು ಪಟಾಕಿ ಹಚ್ಚೋದ್ರ ಮುಖಾಂತರ ನಾವು ಸಿಹಿ ತಿನ್ನೋದ್ರ ಮುಖಾಂತರ ನಾವೆಲ್ಲರೂ ಸಂಭ್ರಾಚರಣೆಯನ್ನು ನಾವು ಅತ್ಯಂತ ಸಂತೋಷದಿಂದ ನಾವೆಲ್ಲ ಮಾಡಿದ್ದೇವೆ ಹಾಗಾಗಿ ಇವತ್ತು ಈ ರಾಜ್ಯದ ರೈತರು ಕಣ್ಣೀರಿನೊಳಗೆ ಕೈ ತೊಳಿಲತ್ತರ ಹೋರಾಟ ಅನೇಕ ಹೋರಾಟಗಳು ಮಾಡ್ತೀವಿ ಬರೀ ಬಸವ ಕಲ್ಯಾಣ ಅಷ್ಟೇ ಅಲ್ಲ ಇಡೀ ಬೀದರ್ ಜಿಲ್ಲೆಯೊಳಗ ಕಾಂಗ್ರೆಸ್ನ ವಿರುದ್ಧ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಅನೇಕ ಹೋರಾಟಗಳು ಮಾಡಿದೀವಿ ಅರೆಬತ್ತಲೆ ಹೋರಾಟ ಮಾಡಿದ್ವಿ ಕಬ್ಬು ಬೆಳೆದವರು ಹತ್ತು ದಿವಸ ನಿರಂತರ ಹೋರಾಟ ಮಾಡಿದ್ರು ಮೊನ್ನೆ ಸಿಟ್ಟಿಗೆದ್ದು ರೈತರು ನೋವಾಗಿ ಟ್ಯಾಕ್ಟರ್ಗಳಿಗೆ ದಂಕಿ ಹಚ್ಚಿ ತಮ್ಮ ಕಬ್ಬು ಪಲ್ಟಿ ಮಾಡಿ ಯಾವ ರೀತಿ ಹೋರಾಟ ಮಾಡಿದ್ರು ಕೂಡ ಈ ಸರ್ಕಾರಕ್ಕೇನು ಕಣ್ಣಿಲ್ಲ ಕಿವಿ ಇಲ್ಲ ಹೆಚ್ಚು ಮಕ್ಕಳಂತ ಈ ಕಾಂಗ್ರೆಸ್ ಸರ್ಕಾರ ಬಹುತೇಕ ಈ ಬಿಹಾರದ ರಿಸಲ್ಟ್ ಅನ್ನು ನೋಡಿ ನೀವು ಈ ಜನರ ಕಡೆ ಹೊಳೆ ನೋಡ್ಬೇಕು ಈ ರೈತರ ಕಡೆ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ ಅದ್ರ ಜೊತೆಗೆ ನಮ್ಮೆಲ್ಲರಿಗೂ ಗೊತ್ತಿರಲಿ ಬಸವ ಕಲ್ಯಾಣ ವಿಧಾನಸಭಾ ಮತಕ್ಷೇತ್ರದೊಳಗ ಹುಲ್ಸೂರು ಒಂದು ತಾಲೂಕ ಹುಲ್ಸೂರು ತಾಲೂಕ ಬಹುತೇಕ ಐದು ವರ್ಷ ಕಳೆದಿರಬಹುದು ಐದು ವರ್ಷ ಆಯ್ತು ಹುಲ್ಸೂರು ತಾಲೂಕಾಗಿ ಆಗಿ ನಮ್ಮ ನಮ್ಮ ಜಿಲ್ಲೆಯವರೇ ರಹೀಂ ಖಾನ್ ಮಂತ್ರಿ ಯಾರವರು ನನಗೇನು ಅನ್ಸಲತ್ತಂದ್ರ ರಹೀಂ ಖಾನ್ ಅವ್ರು ನೋಡಿದ್ರೆ ಅವ್ರು ಕೆಲವೇ ದಿಂದ ಮಂತ್ರಿ ಸ್ಥಾನ ಹಾಕೋತಾರೆ ಅಂತ ಹೇಳಿ ಅನ್ಸಲತ್ತಂದ ಯಾಕೆ ರಹೀಮ್ ಖಾನ್ ಮಂತ್ರಿ ಸ್ಥಾನ ಕಳ್ಕೋತಾರಂದ್ರ ತಾವೆಲ್ಲರೂ ವಿಚಾರ ಮಾಡಬೇಕು ಅವರು ಈ ಬೀದರ್ ಜಿಲ್ಲೆ ಮಂತ್ರಿ ಹುಲ್ಸೂರ್ ತಾಲೂಕಾ ಹೆಡ್ ಕ್ವಾರ್ಟರ್ ಅವರು ಗ್ರಾಮ ಪಂಚಾಯಿತಿ ಅದಾದಿನ ಪಟ್ಟಣ ಪಂಚಾಯತ್ ಅಂತ ಹೇಳಿ ರಹೀಮ್ ಖಾನ್ ಅನೌನ್ಸ್ ಮಾಡಿಲ್ಲ ಬೇರೆ ಹೋಬಳಿಗಳು ಅನೌನ್ಸ್ ಮಾಡ್ತಾರ ಬೀದರ್ ಜಿಲ್ಲೆ ಇರ್ತಕ್ಕಂಥ ಬೇರೆ ಬೇರೆ ಹೋಬಳಿಗಳು ಅನೌನ್ಸ್ ಮಾಡ್ತಾರ ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ ಪರಿಜ್ಞಾನ ಇಲ್ಲ ರಹೀಮ್ ಖಾನ್ ಅವರಿಗೆ ಇದು ತಾಲೂಕಾ ಹೆಡ್ ಕ್ವಾರ್ಟರ್ ಅದ ಇದು ಪಟ್ಟಣ ಪಂಚಾಯತ್ ಮಾಡ್ಬೇಕಂತೇಳಿ ಅವ್ರ ಅರಿವಿಲ್ಲ ಬಹುತೇಕ ಮಂತ್ರಿ ಆಗಿರ್ಲಕ್ಕ ಅವರು ಲೈಕ್ ಇಲ್ಲ ರಹೀಮ್ ಖಾನ್ ಅವರು ನಾನು ಮುಖ್ಯಮಂತ್ರಿಗಳಿಗೆ ನಾನೇ ವಿನಂತಿ ಮಾಡ್ತೀನಿ ಅವ್ರಿಗೆ ಕೈ ಬಿಡ್ರಿ ಇಂಥವ್ರ ಮಂತ್ರಿಗಳ ಮುಂದುವರಿಬಾರ್ದು ಇವರು ಇಂಥವ್ರು ಮುಂದೆ ಮುಂದುವರೆದ್ರ ಜನರಿಗೆ ಅದೊಂದು ಶಾಪ್ ಅದು ತಾಲೂಕಾ ಇದ್ದಿದ ನೀವು ಪಟ್ಟಣ ಪಂಚಾಯತಿ ಮಾಡಲ್ಲ ರಾಜೇಶ್ವರ್ ಅದು ತಾಲೂಕಾ ಹೆಡ್ ಕ್ವಾರ್ಟರ್ ಅದು ಪಟ್ಟಣ ಪಂಚಾಯತ್ ಮಾಡಿದ್ರಿ ಇದು ಕನಿಷ್ಠ ಜ್ಞಾನ ಬೇಕು ನಮ್ಗೇನು ಬೀದರ್ ಜಿಲ್ಲೆ ಎಲ್ಲ ಹೋಬಳಿಗಳು ಪಟ್ಟಣ ಪಂಚಾಯತ್ ಮಾಡ್ರಿ ಮಾಡಿದ್ರೆ ಮಾಡಿರ ಖುಷಿ ಅದ ಇನ್ಯಾವ್ದೋ ಚುಟುಗುಪ್ಪ ಮಾಡ್ತೀರಿ ಖುಷಿ ಅದ ಕಮಲ್ ನಗರ್ ಮಾಡ್ತೀರಿ ಖುಷಿ ಅದ ಹುಲ್ಸೂರ್ ಮೇಲೆ ಹೇಗೆ ಸಿಟ್ಟು ನಿಮ್ಗ ಇಲ್ಲಿ ಬಿಜೆಪಿ ಶಾಸಕನ ಅಂತಕ್ಕಂಥದ್ದು ನಿಮ್ಗ ಮನಸ್ಸಿಲ್ಲ ಇಲ್ಲಿ ಮಾಡ್ಬೇಕಂತೇಳಿ ಬಿಜೆಪಿ ಶಾಸಕನ ಅಂತೇಳಿ ನಿಮ್ ಒಳಗ ನೋವದ ನಿಮ್ಗ ಮಿಸ್ಟರ್ ರಹೀಮ್ ಖಾನ್ ಅವರ ಕಳೆದ ಅಧಿವೇಶನದೊಳಗೆ ಬಂದು ನಾನ್ ನಿಮಗೆ ಮನವಿ ಮಾಡೀನಿ ಹುಲ್ಸೂರ್ ಮಂಟಾಳ್ ಪಟ್ಟಣ ಪಂಚಾಯತ್ ಡಿಕ್ಲೇರ್ ಮಾಡ್ರಿ ರಾಜೇಶ್ವರ್ ಕಿನ್ನ ಬಹುತೇಕ ಮಂಟಾಳ್ ರಾಜೇಶ್ವರ್ ಮಾಡಿದ ನಮ್ಗೆ ಖುಷಿ ಅದ ಅದು ನನ್ನ ತಾಲೂಕಾದ ಬರ್ತದ ಮಂಟಾಳ್ ಕಡೆ ನೀವು ನೋಡ್ಲಿಲ್ಲ ಅದು ಬೇಡ ತಾಲೂಕಾ ಇದ್ದಿದ್ದು ತಾಲೂಕಾ ಹೆಡ್ ಕ್ವಾರ್ಟರ್ ಇದ್ದಿದ್ದು ಅಲ್ಲಿ ತಾಲೂಕ್ ಪಂಚಾಯತ್ ಕಚೇರಿ ಅದ ಅಲ್ಲಿ ತಹಶೀಲ್ದಾರ್ ಅದ ಎಲ್ಲಾ ಕಚೇರಿಗಳವ ಅವ್ರ ನಿಮ್ಗೆ ಪಟ್ಟಣ ಪಂಚಾಯತ್ ಮಾಡ್ತಕ್ಕಂತ ಯೋಗ್ಯತೆ ನಿಮಗೆ ಇಲ್ಲ ಅಂದ್ರ ನೀವು ರಾಜೀನಾಮೆ ಕೊಡ್ಬೇಕು ಒಂದ್ ವೇಳೆ ಖಾನ್ ಅವ್ರೆ ನೀವು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನೂರಕ್ಕೂ ನೂರು ಬಸವ ಕಲ್ಯಾಣ ಜನರ ಶಾಪ್ ಹತ್ತದ ನಿಮ್ಗ ನಿಮ್ ಮಂತ್ರಿ ಸ್ಥಾನ ಕಳ್ಕೋತೀರಿ ನೆಪಿಡ್ಬೋರಿ ನಿಮ್ಗೆ ಏನಾರ ಮಾನ ಮರ್ಯಾದೆರ ನಿಮ್ಗೇನೇ ಸಂವಿಧಾನದ ಬಗ್ಗೆ ನಿಮ್ಗೆ ಏನಾದ್ರೆ ಅರಿವಿದ್ದೀರಾ ನಿಮ್ಗೆ ಕಳೆದ ಅಧಿವೇಶನದೊಳಗೆ ನಾನು ಬಂದು ಮನವಿ ಕೊಟ್ಟಿದ್ದೆ ನಾನು ರೈಮ್ ಖಾನ್ ಅವರೇ ನಿಮ್ಗ ನನ್ ಬಂದ ನಿಮ್ಗೆ ಕಳೆದ ಅಧಿವೇಶನದೊಳಗೆ ಹೇಳಿ ನಾನು ಯಾಕೆ ಮಾಡಿಲ್ಲ ನೀವು ಇವತ್ತಿನ ತನಕ ಮಾಡಿಲ್ಲ ಮತ್ತ ಮನ ಬಂದ್ ಕೇಸು ನಿಮ್ಗೆ ಎರಡು ದಿವಸ ಹಿಂದ ನಾ ಬೆಂಗಳೂರ ನಿಮ್ಮೆಲ್ಲಾ ಅಧಿಕಾರಿಗಳು ಎದುರು ಹೇಳಿ ನಾನು ಪಟ್ಟಣ ಪಂಚಾಯತ್ ಮಾಡ್ರಿ ಹುಲ್ಸೂರ್ ಅಂತ ಹೇಳಿ ಇಲ್ಲ ಅಷ್ಟು ನೋವ್ ಅದಲ್ಲ ನಿಮ್ಗೆ ಬಹಳ ತಾಸು ಅದಲ್ಲ ಇಲ್ಲಿ ಬಿಜೆಪಿ ಶಾಸಕ ಇದ್ದಿದ್ದು ಅದು ತಾಲೂಕಾನು ಮಾಡ್ಕೋರಿ ಇಲ್ಲ ಅಂದ್ರೆ ನಿಮ್ಗೆ ಇತ್ತು ಅಂದ್ರೆ ನಿಮ್ ಸರ್ಕಾರ ಹಂಪಿ ಕೀರ್ತಿ ಬರ್ಲಿ ಈ ರೀತಿ ನೀವು ತಾರತಮ್ಯ ಮಾಡ್ಲತ್ತೀರಿ ಇದು ಸರಿಯಲ್ಲ ನಿಮಗೆ ದೇವ್ರ ಶಿಕ್ಷೆ ಕೊಡ್ತಾನ ಬಹುತೇಕ ನೀವು ನೀವು ಮಂತ್ರಿಯಾಗಿ ಕೆಲಸ ಮಾಡಲ್ಲಿ ನೂರಕ್ಕೂ ನೂರು ನೀವು ಫೇಲ್ ಆಗಿರಿ ನೂರಕ್ಕೆ ನೂರು ನೀವು ಫೇಲ್ ಆಗಿರಿ ಬರ್ಕೋರ್ ಇದು ನಿಮ್ ಸ್ಥಾನ ಹೋಗಲೇಬೇಕು ಯಾಕಂದ್ರ ಸಮಸ್ತ ನಮ್ಮ ಬಸವ ಕಲ್ಯಾಣ ಜನರ ಶಾಪ ನಿಮಗದ ಎಲ್ಲಾರು ಮಾಡ್ತೀರಿ ಹುಲ್ಸೂರ್ ಮಾಡಲ್ಲ ಅಂತೇಳಿ ಒಂದ್ ವೇಳೆ ಮಿಸ್ಟರ್ ರಹೀಮ್ ಖಾನ್ ಅವ್ರೆ ಈಗಿನ ನಿಮಗೆ ಸಮಸ್ತ ಬಸವ ಕಲ್ಯಾಣದ ಎಲ್ಲ ನಮ್ಮ ಬಿಜೆಪಿ ಕಾರ್ಯಕರ್ತರ ವತಿಯಿಂದ ಬರ್ತಕ್ಕಂತ ಅಧಿವೇಶನದೊಳಗ ನೀವು ಒಂದ್ ವೇಳೆ ಹುಲ್ಸೂರ್ ಪಟ್ಟಣ ಪಂಚಾಯತ್ ಅಂತೇಳಿ ಡಿಕ್ಲೇರ್ ಮಾಡಿಲ್ಲ ಅಂದ್ರೆ ನಾನು ಮತ್ತ ಬೆಳಗಾವಿಯ ಸುವರ್ಣ ಸೌಧ ಎದುರು ನಾವು ಒಬ್ಬವರೇ ಅರಬತ್ತಲೆ ಮೆರವಣಿಗೆ ನಾನು ನಾವು ಒಬ್ಬನೇ ಅರಬತ್ತಲೆ ಹೋರಾಟ ಮಾಡ್ತೀನಿ ನಿಮ್ಮ ಕಿಲ್ಲಪ್ಪ ಅಂತಿನ್ನಾರು ನಮ್ಗೆ ನೋವಲ್ಲ ಯಾಕಂದ್ರೆ ನೀವು ಎಲ್ಲಿದ್ದವ್ರು ಇದ್ರೆ ನಮ್ಗೆ ಚಿಂತೆ ಇದ್ದಿಲ್ಲ ನೀವ ಕಡೆ ಚಾಮರಾಜನಗರು ಮೈಸೂರು ಮಂಡ್ಯದವ್ರು ಇದ್ದರು ಓನಪ್ಪ ನೆಗ್ಲೆಕ್ಟ್ ಮಾಡ್ತಾರೆ ಅನ್ಬೋದಿತ್ತು ಅಲ್ಲಿಂದ ಮಾಡಿರ ಅನ್ಬೋದಿತ್ತು ನೀವು ನಮ್ಮ ಜಿಲ್ಲೆದವ್ರೆ ನಮ್ಮ ಜಿಲ್ಲೆದವ್ರು ನೀವು ನನ್ನ ಜಿಲ್ಲೆಯೊಳಗೆ ಒಂದು ತಾಲೂಕಾದ ಹುಲ್ಸೂರು ಮಾಡ್ಬೇಕಂತಕ್ಕಂಥ ನಿಮ್ಗೆ ಇಷ್ಟು ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲ ನಿಮ್ಗೆ ನಾಚಿಕೆ ಆಗಲ್ಲ ನಿಮ್ಗೆ ನಿಮ್ಮಂಥವ್ರ ಮಂತ್ರಿಗೊಳಾಗಿಲ್ಲ ಮುಂದುವರಿಬೇಕ ಬಡ್ಕೋ ರೀ ಮುಂದಿನ ಸಲ ಈ ಸಲ ನಿಮ್ಮ ಮಂತ್ರಿನೂ ಹೋತದ ಮುಂದಿನ ಸಲ ನೀವು ಸ್ವತ್ ಮನಿಗು ಹೋಗ್ತೀವಿ ನಾವೇ ಕಳ್ಸ್ತೇವ್ ನಿಮ್ಗೆ ಸ್ವತ್ ಮನೆಗೆ ನಮಗೂ ನಲ್ಲಿ ಬೇಕಾದವ್ರ ಬೀದರ್ದೊಳಗ ಅಲ್ಲಿ ನಾವು ಬರ್ತೀವಿ ಯಾಕಂದ್ರೆ ಇಂಥವ್ರು ಶಾಸಕನು ಇವರು ಮಂತ್ರಿ ಅಷ್ಟೇ ಅಲ್ಲ ರಹೀಮ್ ಖಾನ್ ಶಾಸಕ ಆಗ್ಲಿಕ್ಕೂ ಅವರು ಅರಿಯರಲ್ಲ ಯಾಕಂದ್ರ ಅವ್ರೊಂದು ಒಂದು ವಿಡಿಯೋ ನೋಡಿದೆ ನಾನು ಒಂದ್ ಯಾವ್ದೋ ಭಾಷಣದೊಳಗೆ ಹೇಳಮೆ ಕೇಳದಕ್ಕೆ ಈ ಮಾತಿಗೆ ರಹೀಮ್ ಖಾನ್ ಅವರು ಈ ಬಸವ ಕಲ್ಯಾಣ ವಿಧಾನಸಭಾ ಮತ ಎಂಎಲ್ಎ ಶರಣು ಸಲಗರ್ ಇದ್ರೆ ಅವ್ನು ಟೆನ್ ಪರ್ಸೆಂಟ್ ನಡೆಯಲ್ಲ ನಾನು ಏನಾದ್ರೂ ಸ್ವತಂತ್ರ ಅಭ್ಯರ್ಥಿಗೆ ತೊಂಬತ್ತು ಪರ್ಸೆಂಟ್ ಹೇಳಿ ಹೇಳ್ತೀರಿ ರಹೀಮ್ ಖಾನಂದ್ರ ಯಾರು ನೀವು ಸಚಿವರು ನಿಮ್ಮಂತವ್ರು ಸಚಿವರ ಕಾಂಗ್ರೆಸ್ಗಳು ನಿಮ್ಮಂತವ್ರು ಇದ್ದೀರಂತೆ ಪೂಳಿ ಪಟಾಲಗತ್ತೀರಿ ಈ ದೇಶದ ದೊಡ್ಡ ದೊಡ್ಡ ರಾಜ್ಯಗಳು ಮಧ್ಯಪ್ರದೇಶ ಉತ್ತರ ಪ್ರದೇಶ ಬಿಹಾರ್ ಮಹಾರಾಷ್ಟ್ರ ಈ ದೇಶದ ಬೆನ್ನೆಲು ಬಿರ್ತಕ್ಕಂತ ಎಲ್ಲ ರಾಜ್ಯಗಳಲ್ಲಿ ನಾವು ಆಡಳಿತ ಮಾಡ್ಲತ್ತೀವಿ ಅದಕ್ಕಾಗಿ ನಿಮ್ಮ ವಿನಂತಿಯನ್ನು ಮಾಡ್ತೇನೆ ಕೊನೆ ಚಾನ್ಸ್ ರಹೀಮ್ ಖಾನ್ ಅವರ ನಿಮ್ಗ ನಿಮ್ ನ್ಯಾಯಾಲ ಮಾತುಗಳು ಬರಬಾರ್ದು ನಾನು ಇಲ್ಲಿ ಶಾಸಕ ಅವ ಸೋತ ಎಷ್ಟೇ ದೊಡ್ಡ ಮಂತಂದ ಇರ್ಬೋದು ಅವನು ತೊಂಬತ್ ಪ್ರತಿಶತ ಅವನೇ ನಡೀತಾ ಅಂತ ಹೇಳಿ ನೀವು ನೀವ್ ಹೇಳಕ ನಿಮ್ಗೆ ವಾಟ್ಸ್ಆಪಿಗೆ ಹಾಕಲ್ಲ ನಾನು ಅಂತ ಮಾತು ಹೇಳಕ್ ನಿಮ್ಗೆ ನಾಚಿಕೆ ಆಗಲ್ಲ ಆ ರೀತಿ ಮಾತು ಹೇಳದ ನೀವು ಒಬ್ಬ ಶಾಸಕ ಶರಣು ಸಲಗರ್ ಇಲ್ಲಿ ಏನು ನಡೆಯಲ್ಲ ನನ್ನ ಎದುರು ಸ್ವತಂತ್ರ ಅಭ್ಯರ್ಥಿ ತೊಂಬತ್ ಪ್ರತಿಶತ ನಡೀತಾ ಅಂತ ಹೇಳಿ ಈ ಮಾತು ಯಾರಿಗಾರ ಹಿರಿಯರಿ ಕೇಳ್ಕೋರಿ ನಾ ಇಂಥ ಮಾತಾಡಿನಿ ಬಸವ ಅಂತ ಹೇಳಿ ಹಾಗಾಗಿ ಖಾನ್ ಅವರೇ ಈಗನು ಸಮಸ್ತ ಬಿಜೆಪಿ ಬಸವ ಕಲ್ಯಾಣ ವತಿಯಿಂದ ನಾವೆಲ್ಲರೂ ನಾವು ಪಾರ್ಟಿ ವಯಸ್ಸು ಕೇಳ್ತೀವಿ ನಾವು ನಾವು ಬಿಜೆಪಿ ಕಾರ್ಯಕರ್ತ ಡಿಮ್ಯಾಂಡ್ ಮಾಡ್ತೀವಿ ಹುಲ್ಸೂರ್ ತಾಲೂಕಾ ಏನದ ಬರ್ತಕ್ಕಂಥ ಬೆಳಗಾವಿ ಅಧಿವೇಶನದ ಪೂರ್ವದೊಳಗೆ ನೀವು ಒಂದು ವೇಳೆ ಪಟ್ಟಣ ಪಂಚಾಯತ್ ಡಿಕ್ಲೇರ್ ಮಾಡಿರಂದ್ರ ಪ್ರತಿ ಪ್ರತಿಕೃತಿ ಮಾಡಿ ದಹನ ಮಾಡ್ತೀವಿ ನಾವು ನಿಮಗೆ ನಿಮಗೆ ಸೇವಾ ಸಂಪುಟದಿಂದ ಕೈ ಬಿಡಬೇಕಂತ ಹೇಳಿ ದಹನ ಮಾಡ್ತೀವಿ ಮುಂದ ಬೀದರ್ ಜಿಲ್ಲೆಯದೊಳಗೆ ಬಂದು ನಿಮ್ಗೆ ಸೋಲ್ಸಕ್ಕಂತ ಕೆಲಸ ಮಾಡ್ತೀವಿ ಯಾಕಂದ್ರೆ ನೀವು ತಾರತಮ್ಯ ಮಾಡಿರಿ ನೀವು ತಾರ ಮಾಡಿರಿ ಯಾವಾಗ ರಾಜೇಶ್ವರ್ ಕೊಡ್ತೀರಿ ತಾಲೂಕು ಹೆಡ್ ಕ್ವಾರ್ಟರ್ ಕೊಡಲ್ಲ ಅಂದ್ರ ನೀವು ತಪ್ಪು ಮಾಡಿರಿ ತಾವು ತಿದ್ದುಕೋರಿ ನಿಮ್ ಜೊತೆ ನನ್ನೇನು ವೈಯಕ್ತಿಕ ದ್ವೇಷ ಇಲ್ಲ ನಿಮ್ ಜೊತೆ ನಂದು ಯಾವುದೇ ಇಲ್ಲ ಯಾವ ರೀತಿ ನೀವು ಕಾನೂನು ಬಿಟ್ಟು ಮಾತಾಡ್ತೀರಿ ಒಬ್ಬ ಮಂತ್ರಿಯಾಗಿ ಯಾವ ರೀತಿ ಮಾತಾಡಬೇಕು ನಮ್ಮಿಂದ ನೀವು ಪಾಠ ಕಲಿಬೇಕಾ ನೀವು ನಮಗೆ ಪಾಠ ಕಲಿಸ್ಬೇಕು ಸೀನಿಯರ್ ಮಾಸ್ಟ್ ಎಮ್ ಎಲ್ ಎ ನೀವು ಈ ಜಿಲ್ಲೆಯೊಳಗೆ ಅದಕ್ಕಾಗಿ ದಯಮಾಡಿ ಆ ಹುಲ್ಸೂರು ನೂರಕ್ಕೆ ನೂರು ನಾನು ನಿರೀಕ್ಷೆ ಮಾಡ್ತೀನಿ ರಹೀಮ್ ಖಾನ್ ಅವರೇ ನಿಮ್ಗೆ ಕೈ ಜೋಡಿಸಿ ರಿಕ್ವೆಸ್ಟ್ ಮಾಡ್ತೀನಿ ರಹೀಮ್ ಖಾನ್ ಅವರೇ ನಾನು ಬಂದಿ ನಿಮ್ ಕಚೇರಿ ಒಳಗೆ ನಿಮ್ಮೆಲ್ಲ ಅಧಿಕಾರಿಗಳು ಡಿ ಎಂ ಎ ಹಿಡ್ಕೊಂಡು ಎಲ್ಲ ಇದ್ರು ಮಾಡ್ತೀನಿ ಅಂತ ಹೇಳಿ ನನಗೆ ಹೇಳಿ ಒಪ್ಕೊಂಡಿರ್ ನೀವು ಮಾಡ್ತೀನಿ ಶರಣು ಸಲಗಡೆ ಅಂತ ಹೇಳಿರಿ ನೀವು ಅದಕ್ಕೆ ಮಾತಿ ಕೊಟ್ಟಂತ ತಾವು ನಡ್ಕೋಬೇಕಂತ ಹೇಳಿ ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ ನಿಮ್ಮ ವಿನಂತಿಯನ್ನ ಮಾಡ್ತೇನೆ ಹಾಗಾಗಿ ಮತ್ತೊಮ್ಮೆ ಬಿಹಾರದ ಗೆಲುವು ಬಹುತೇಕ ಈ ದೇಶದ ದುಕ್ಷೂಸಿ ಇದು ಇನ್ನು ಬರ್ತಕ್ಕಂಥ ಮುಂದಿನ ಇಪ್ಪತ್ತೈದು ವರ್ಷಗಳು ಮತ್ತೆ ಕೇಂದ್ರದೊಳಗನು ರಾಜ್ಯದೊಳಗೆ ಬಿಜೆಪಿನೇ ಬರ್ತದ ಅಂತಕ್ಕಂಥದ್ರ ಮುನ್ಸೂಚನೆ ಹಾಗಾಗಿ ಮತ್ತೊಮ್ಮೆ ಸಮಸ್ತ ಬಿಜೆಪಿ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಅಲ್ಲಿಯ ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ನಮಸ್ಕಾರ ನಮಸ್ಕಾರ